ನಮಸ್ಕಾರ ಎಲ್ರಿಗೂ, ನಾನು ಪ್ರತಿಭಾ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to my channel. ನಾನು ಇತ್ತೀಚೆಗೆ ಮೈಸೂರಿಗೆ ಹೋಗಿದ್ದೆ. ಮೈಸೂರಿಗೆ ಹೋದಾಗ ಮೊದಲು ನನಗೆ ಫುಡ್ಡಿನ ಸ್ವಲ್ಪ ತೊಂದರೆ ಆಯಿತು. ನಾನು ಸ್ವಲ್ಪ ಪರ್ಟಿಕ್ಯುಲರು, ಕ್ಲೀನಾಗಿರಬೇಕು, ಹಾಗೆ ಮನೆ ಫುಡ್ ಥರ ಇರಬೇಕು, ಹಾಗೆ ರುಚಿಯಾಗಿರಬೇಕು ಅಂತ ಬಯಸ್ತೀನಿ. ಅಷ್ಟೊಂದು ಫ್ಲೆಕ್ಸಿಬಲ್ ಅಲ್ಲ. ಹಾಗಾಗಿ ನನಗೆ ಹೊರಗಡೆ ಹೋದಾಗ ಊಟದ್ದು ಸಮಸ್ಯೆ ಸ್ವಲ್ಪ ಆಗತ್ತೆ. ಹಾಗೆ ನಾನು ಸ್ಥಳೀಯ ನನ್ನ ಆತ್ಮೀಯರೊಬ್ಬರನ್ನ ಕೇಳಿದೆ, ವಿಚಾರಿಸಿದೆ, ಮೈಸೂರಲ್ಲಿ ಯಾವುದಾದ್ರೂ ಮನೆ ಫುಡ್ ಥರ ಇರೋ ಒಳ್ಳೆ ಊಟ ಇದ್ದರೆ ಹೇಳಿ ಅಂತ. ಆಗ ಅವರು ಸಜೆಸ್ಟ್ ಮಾಡಿದ್ದು ಭೋಜನ ಪ್ರಿಯ ಅಂತ. ಅದು ಎಲ್ಲಿದೆ, ಹಾಗೆ ಅಲ್ಲಿರೋ ವೆರೈಟಿ ಏನೇನು, ಹೇಗಿದೆ ಅನ್ನೋದನ್ನೆಲ್ಲ ಇವತ್ತಿನ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಯಾರಾದರೂ ಮೈಸೂರಿಗೆ ಹೋದಾಗ ನಿಮಗೂ ನನ್ನ ಥರನೇ ಮನೆ ಫುಡ್ಡು ಹಾಗೆ ಸ್ಪೆಷಲ್ ಫುಡ್ಡು ಬೇಕು ಅಂದರೆ ಅಲ್ಲಿ ಖಂಡಿತ ಹೋಗ್ಬೋದು ಅನ್ನೋದು ನನ್ನ ಅಭಿಪ್ರಾಯ. ಹಾಗಾದರೆ ಬನ್ನಿ, ಮತ್ತೆ ಯಾಕೆ ತಡ, ಇವತ್ತಿನ ವಿಡಿಯೋವನ್ನು ಶುರು ಮಾಡೋಣ. ಅದಕ್ಕೂ ಮೊದಲು ಯಾರಾದರೂ ಹೊಸಬರಾಗಿ ನನ್ನ ಚಾನಲನ್ನು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಹಾಕುವಂತಹ ಇನ್ಫಾರ್ಮೇಟಿವ್ ವಿಡಿಯೋಗಳು ನಿಮಗೆ ಸಿಗತ್ತೆ. ಹಾಗೆ ಇವತ್ತಿನ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡಿ. ಮೈಸೂರಿನ ಚಾಮುಂಡಿಪುರಮಲ್ಲಿರೋ ಭೋಜನಪ್ರಿಯ ಶುದ್ಧ ಸಸ್ಯಾಹಾರಿ ಬಾಳೆ ಎಲೆ ಊಟ ಪ್ರತಿದಿನ ಮಧ್ಯಾಹ್ನ ಹನ್ನೆರಡು ಗಂಟೆಯಿಂದ ಸಂಜೆ ನಾಲ್ಕು ಗಂಟೆಯ ತನಕ ಊಟದ ವ್ಯವಸ್ಥೆ ಇಲ್ಲಿರತ್ತೆ. ಹೋಟೆಲ್ ಥರ ನಿಮ್ಗನ್ನಿಸ್ದೆ ಯಾರ್ದೋ ಮನೆ ಫಂಕ್ಷನ್ಗೆ ಹೋಗಿ ಅಂಗಳದಲ್ಲಿ ಕೂತ್ಕೊಂಡು ಆರಾಮಾಗಿ ಊಟ ಮಾಡಿದ ಫೀಲ್ ನಿಮ್ಗಾಗತ್ತೆ ಇಲ್ಲಿ. ಆವತ್ತಿನ ಮೆನು ಹೀಗಿತ್ತು: ಶಾವಿಗೆ ಪಾಯಸ, ಉಪ್ಪು ಉಪ್ಪಿನಕಾಯಿ, ಹುಣಸೆಕಾಯಿಯ ತೊಕ್ಕು, ಹೆಸರು ಕಾಳಿನ ಕೋಸಂಬರಿ, ಸ್ವೀಟ್ ಕಾರ್ನಿನ ಕೋಸಂಬರಿ, ಕುಂಬಳಕಾಯಿ ಪಲ್ಯ, ಹಾಗೆ ಕ್ಯಾಬೇಜ್ ಪಲ್ಯ, ಬಿಸಿಬೇಳೆ ಬಾತ್, ಅನಾನಸಿನ ಗೊಜ್ಜು, ಅಕ್ಕಿ ರೊಟ್ಟಿ ಚಟ್ನಿ ಪುಡಿ, ಬದನೆಕಾಯಿ ಎಣ್ಗಾಯಿ.
ಅನ್ನ ಸಾಂಬಾರ್, ಸಂಡಿಗೆ, ಬೆಣ್ಣೆ ಮುರುಕು, ಸ್ವೀಟಲ್ಲಿ ಬಾದುಷಾ, ಪೇಣಿ, ಇವೆಲ್ಲದ್ರ ಜೊತೆಗೆ ಬೀಡ. ಸಾಮಾನ್ಯವಾಗಿ ಫಂಕ್ಷನ್ಗಳಲ್ಲಿ ಬಾಳೆ ಎಲೆ ಹಾಕಿ ಮಾಡಿದ ಅಡುಗೆನೆಲ್ಲ ಈ ರೀತಿಯಾಗಿ ಬಡಿಸ್ತಾರೆ. ಇದಕ್ಕೆ ಎಡೆ ಶೃಂಗಾರ ಅಂತ ಕರಿತೀವಿ ನಾವು. ಮೊದಲು ಶಾವಿಗೆ ಪಾಯಸದಿಂದ ಶುರು ಮಾಡಿದ ನಾನು ಅಕ್ಕಿ ರೊಟ್ಟಿ, ಬದನೆಕಾಯಿ ಎಣ್ಗಾಯಿ ಮುಗಿಸ್ಕೊಂಡು ಅನ್ನ ಸಾಂಬಾರು ಟೇಸ್ಟ್ ಮಾಡಿದೆ. ಹಾಗೆ ಮಾಡಿದ ಅಡುಗೆನೆಲ್ಲ ಒಂದೊಂದಾಗಿ ಟೇಸ್ಟ್ ಮಾಡ್ತಾ ಬಂದೆ. ಹೆಚ್ಚೇನೂ ಆಡಂಬರ ಇಲ್ಲದೆ ಸ್ವಚ್ಛವಾದ ಮನೆ ವಾತಾವರಣದ ಊಟ ಇದಾಗಿತ್ತು. ಹಾಗೆ ನಾನಂತೂ ಬಾಳೆಗೆ ಏನೇನು ಬಡಿಸಿದ್ರೋ ಅದನ್ನೆಲ್ಲ ಖಾಲಿ ಮಾಡಿದೆ. ಹಾಗೆ ಮತ್ತೆ ನನಗೇನಾದರೂ ಬೇಕಾದರೆ ಕೇಳಿ ಹಾಕಿಸ್ಕೊಂಡೆ. ಬಡಿಸೋ ವ್ಯವಸ್ಥೆ ಕೂಡ ಚೆನ್ನಾಗಿತ್ತು, ರುಚಿಯೂ ಕೂಡ ತುಂಬ ಚೆನ್ನಾಗಿತ್ತು, ನನಗಿಷ್ಟ ಆಯಿತು. ನೀವೇನಾದರೂ ಮೈಸೂರಲ್ಲಿ ಇದ್ದು ಹೋಗದೆ ಹೋದರೆ, ಮೈಸೂರಿಗೇನಾದರೂ ಹೊಸದಾಗಿ ಹೋದರೆ, ಊಟವನ್ನು ಹುಡುಕ್ತಾ ಇದ್ದರೆ ನಂತರ ಖಂಡಿತವಾಗಿ ಇಲ್ಲಿ ನೀವು ವಿಸಿಟ್ ಮಾಡ್ಬೋದು.
ನಮಸ್ತೆ ಸರ್.
ನಮಸ್ತೆ ಮೇಡಮ್.
ಭೋಜನ ಪ್ರಿಯ ವಿಶೇಷ ಏನು ಅಂತ ತಿಳಿಸ್ಕೊಡ್ಬೇಕು.
ಖಂಡಿತ ಮೇಡಮ್. ಭೋಜನ ಪ್ರಿಯ ಅಂತ ಹೇಳಿದ್ರೆ ನಮ್ಮ ಹೋಟೆಲಲ್ಲಿ ಬಾಳೆ ಎಲೆ ಊಟ, ಅನ್ಲಿಮಿಟೆಡ್ ಬಾಳೆ ಎಲೆ ಊಟ ಮಾಡ್ತೀವಿ. ನಮ್ಮ ಎಲ್ಲ ಕಡೆ ನೀವು ಸಿಗುತ್ತೆ. ಮದುವೆ ಮನೆ ಊಟದ ಕಾನ್ಸೆಪ್ಟು ಹೋಟೆಲಲ್ಲಿ ತರಬೇಕು ಅಂತ ಹೇಳ್ಬಿಟ್ಟು ನಮ್ಮ ಬ್ರಾಹ್ಮಣ ಶೈಲಿಯ ಊಟ ವಿತೌಟ್ ಆನಿಯನ್ ಗಾರ್ಲಿಕ್ ನಮ್ಮ ಇಡೀ ಮೈಸೂರಿನಲ್ಲಿ ನಮಗೆಲ್ಲೂ ಸಿಗೋದಿಲ್ಲ. ಈರುಳ್ಳಿ ಬೆಳ್ಳುಳ್ಳಿ ಇಲ್ಲದೆ ಒಂದು ಸಾತ್ವಿಕ ಆಹಾರವನ್ನು ನಾವು ಬಂದವರಿಗೆ ಕೊಡಬೇಕು. ಮತ್ತು ಹೊರಗಡೆಯಿಂದ ಬರೋರ್ಗಂತೂ ನಮ್ಮ ಟ್ರೆಡಿಷನಲ್ ಫುಡ್ ಊಟ ಮಾಡ್ಬೇಕು ಅನ್ನೋದು ಬಹಳ ಇರುತ್ತೆ. ಅವ್ರುಗಳಿಗೆ ಅನುಕೂಲ ಆಗಲಿ ಅನ್ನೋ ಉದ್ದೇಶದಿಂದ ಈ ಒಂದು ಭೋಜನ ಪ್ರಿಯ ಹೋಟೆಲ್ ನಾವು ಕಳೆದ ಒಂದೂವರೆ ವರ್ಷದಿಂದ ನಾವು ನಡ್ಸ್ಕೊಂಡು ಬರ್ತಾ ಇದ್ದೀವಿ.
ಹೌದಾ, ಒಂದೂವರೆ ವರ್ಷ ಆಯ್ತಾ ಮಾಡಿ?
ಒಂದೂವರೆ ವರ್ಷ ಆಯ್ತು ನಾವು ನಾವು ಕೇಟ್ರಿಂಗ್ನ ನಾವು ಕಳೆದ ಮೂವತ್ತು ವರ್ಷದಿಂದ ಮಾಡ್ಕೊಂಡು ಬರ್ತಾ ಇದ್ದೀವಿ.
ಹಾ.
ಅಂತ ಸ್ಟಾರ್ಟ್ ಮಾಡೋದು ಈಗ ಒಂದೂವರೆ ವರ್ಷದಿಂದ.
ಇಲ್ಲಿ ಏನೇನ್ ಸಿಗತ್ತೆ?
ಮೇಡಮ್ ಮೇಡಮ್ ನಮ್ಮದು ಹೋಟೆಲ್ ಓಪನ್ ಆಗೋದು ಹನ್ನೆರಡು ಗಂಟೆಗೆ.
ಮಧ್ಯಾಹ್ನ Lunch ಮಾತ್ರನಾ ಅಥವಾ? ಹಾ
ಹನ್ನೆರಡು ಗಂಟೆಯಿಂದ ನಾಲ್ಕು ಗಂಟೆ ತನಕ ಓನ್ಲಿ Lunch.
ಹಾ
ಆಮೇಲೆ ಸಂಜೆ ಆರೂವರೆಯಿಂದ ರಾತ್ರಿ ಹತ್ತು ಗಂಟೆ ತನಕ ಅಕ್ಕಿ ರೊಟ್ಟಿಗಳು ಸುಮಾರು ಒಂದು ಐವತ್ತರಿಂದ ಅರವತ್ತು ವೆರೈಟಿ ಅಕ್ಕಿ ರೊಟ್ಟಿಗಳು ಮಾಡ್ತೀವಿ. ಅಕ್ಕಿ ರೊಟ್ಟಿ, ರಾಗಿ ರೊಟ್ಟಿ, ಸಿರಿಧಾನ್ಯ ರೊಟ್ಟಿ, ಮತ್ತು ಬಾಣ್ಲಿಲಿ ಮಾಡ್ತೀವಿ. ನೀವು ಆಗಲೇ ನೋಡಿರ್ತೀವಿ, ನಾವು ಬಾಣ್ಲಿಲಿ ಅಕ್ಕಿ ರೊಟ್ಟಿ ಮಾಡೋದ್ರಿಂದ ಬಾಣ್ಲಿ ಅಕ್ಕಿ ರೊಟ್ಟಿ ಅಂದರೆ ಹಿಂದಿನ ಕಾಲದಲ್ಲಿ ಅಜ್ಜಿಯರು ತಾಯಂದಿರು ಮಾಡ್ಕೊಡ್ತಾ ಇದ್ರು. ಆ ಒಂದು ಟ್ರೆಂಡನ್ನು ಹಾಗೆ ಕಾಪಾಡ್ಕೊಂಡು ಬರ್ಬೇಕು ಅನ್ನೋ ಉದ್ದೇಶದಿಂದಲೇ ನಾವು ಈ ಒಂದು ಬಾಣ್ಲಿ ಅಕ್ಕಿ ರೊಟ್ಟಿನ ಮಾಡ್ತೀವಿ.
ಬೆಳಗ್ಗೆ ಬ್ರೇಕ್ಫಾಸ್ಟ್ ಏನಾದರೂ ಸಿಗತ್ತಾ?
ಇಲ್ಲ ಮೇಡಮ್, ಬ್ರೇಕ್ಫಾಸ್ಟ್ ಅಂತ ನಮ್ಮ ಹೋಟ್ಲಲ್ಲಿ ಇರೋದಿಲ್ಲ. ಇನ್ ಕೇಸ್ ಯಾರು ಬೆಂಗಳೂರಿಂದ ಬರೋರು ಬಲ್ಕಾಗಿ ಹತ್ತು ಜನ ಬರ್ತಾ ಇದೀವಿ, ನಮಗೆ ತಿಂಡಿ ಬೇಕು ಅಂತ ಹೇಳಿದ್ರೆ ಅವ್ರಿಗೆ ಅರೇಂಜ್ ಮಾಡ್ತೀವಿ.
ಹಾ, ಆರ್ಡರ್ ಮಾಡಿದ್ರೆ ಮಾಡ್ಕೊಡ್ತೀವಿ.
ಆರ್ಡರ್ ಮಾಡಿದ್ರೆ ಮಾತ್ರ ಮಾಡ್ಕೊಡ್ತೀವಿ.
ಹ್ಞೂ.
ರಾತ್ರಿ ಹೊತ್ತು ಕೂಡ ಊಟ ಬೇಕು ಅಂತ ಹೇಳಿದ್ರೆ ಮುಂಚೆ ಬುಕ್ ಮಾಡಿದ್ರೆ ಮಾತ್ರ ರಾತ್ರಿ ಹೊತ್ತು ಊಟ ಕೊಡ್ತೀವಿ. ಡಿನ್ನರು ವ್ಯವಸ್ಥೆ ಇರುತ್ತೆ.
ನಿಮ್ಮದು ಕ್ಯಾಟ್ರಿಂಗ್ ವ್ಯವಸ್ಥೆನೂ ಇದೆ?
ಎಸ್ ಎಂ ಪಿ ಕೇಟರರ್ಸ್ ಅಂತ ಕಳೆದ ಮೂವತ್ತು ವರ್ಷದಿಂದ ನಾವು ಅಡುಗೆ ಕಾಂಟ್ರಾಕ್ಟ್, ಮದುವೆ, ಮುಂಜಿ ಎಲ್ಲ ಥರದ tradition, even total events management ಎಲ್ಲ ನಾವು ಮಾಡ್ತಾ ಇದ್ದೀವಿ.
ಹ್ಞೂ.
ಅದ್ರ ಜೊತೆಗೆ ನಾವು ಹಾಸ್ಟೆಲ್ಸು, ಕಂಪ್ನಿ ಕ್ಯಾಂಟೀನ್ಸು, ಮತ್ತು ಪಿ ಜಿಗಳು ಇವ್ರು ಕೂಡ ನಾವು ಊಟ ಸಪ್ಲೈ ಮಾಡ್ತಾ ಇದ್ದೀವಿ. ಇಪ್ಪತ್ತೆರಡರಿಂದ ಇಪ್ಪತ್ತ್ಮೂರು ಐಟಮ್ ಇರುತ್ತೆ ನಮ್ಮ ಹೋಟ್ಲಲ್ಲಿ, ಇನ್ಕ್ಲೂಡಿಂಗ್ ಬೀಡ ತನಕ ಎಲ್ಲ ಸೇರ್ಕೊಂಡಿರುತ್ತೆ. ಹಬ್ಬ ಹರಿದಿನಗಳಲ್ಲಾದ್ರೆ ಇನ್ನೊಂದೆರಡು ಐಟಮ್ ಎಕ್ಸ್ಟ್ರಾ ಆಗುತ್ತೆ. ವರಮಹಾಲಕ್ಷ್ಮಿ ಹಬ್ಬ ಅಥವಾ ಯುಗಾದಿ ಹಬ್ಬ ಅಂತ ಟೈಮಲ್ಲಿ ಇನ್ನೊಂದೆರಡು. ಕೆಲವು ಸರಿ ಏನಾಗ್ಬಿಡುತ್ತೆ ಅಂದರೆ, ಅದೇನಾದ್ರು ವೀಕೆಂಡ್ಸ್ ಬಂದ್ಬಿಟ್ರೆ ಮುಂಚೆ ಬುಕ್ ಮಾಡ್ಕೊಂಡ್ರೆ ಬಲ್ಕ್ ನಿಮ್ಗೆ ಜಾಗ ಅಕಾಮಿಡೇಟ್ ಮಾಡ್ಕೊಡೋಕೆ ಆಗುತ್ತೆ. ಈ ಸ್ಯಾಟರ್ಡೆ ಸಂಡೇ ಬಂದ್ಬಿಟ್ರೆ ಏನಾಗ್ಬಿಡುತ್ತೆ, ಫುಲ್ ಕ್ರೌಡ್ ಆಗಿಬಿಡುತ್ತೆ, ವೆಯ್ಟ್ ಮಾಡಬೇಕಾಗುತ್ತೆ. ಮತ್ತು ನಮ್ಮದು ಹೋಟೆಲ್ ಇನ್ನೊಂದು ಏನು ವಿಶೇಷ ಅಂದರೆ, ನಾವು ಕೆಳಗಡೆ ಕೂತ್ಕೊಳ್ಳೋಕ್ಕೂ ವ್ಯವಸ್ಥೆ ಮಾಡಿದ್ವಿ. ನಮ್ದು ಸಪ್ರೇಟ್ ಜಾಗ ಇದೆ, ಅವ್ರಿಗೆ ಮಣೆ ಮತ್ತು ಪೀಠ ಎಲ್ಲ ಕೊಡ್ತೀವಿ.
ಹಾಂ ಹಾಂ. ಓ.
ಕೆಳಗಡೆ ಕೂತ್ಕೊಂಡು ಊಟ ಮಾಡ್ಬೋದು ಆರಾಮಾಗಿ ಕೂತ್ಕೊಂಡು.
ಹಾಂ.
ಮತ್ತು ನಮ್ಮ ಮಾಧ್ವರು ಬ್ರಾಹ್ಮಣರ ಹತ್ರ ಬಂದವರಿಗೆ ತೀರ್ಥ ಗಂಧಾಕ್ಷತೆ ಕೂಡ ಕೊಡೋ ವ್ಯವಸ್ಥೆ ಇದೆ.
ಹೌದಾ?
ಕೇಳಿದ್ರೆ ತ್ರೀ ಸಿಕ್ಸ್ಟಿ ಫೈವ್ ಡೇಸ್ ನಮ್ಮ ಹೋಟೆಲ್ ಓಪನ್ ಇರುತ್ತೆ.
ಹಾಂ
ಯಾಕೆಂದರೆ ಯಾವಾಗಲೂ ಯೂಟ್ಯೂಬಲ್ಲಿ ನೋಡಿರ್ತಾರೆ, ಇನ್ನೆಲ್ಲೋ ಬಾಯಿ ಕೇಳಿರ್ತಾರೆ, ಅಪರೂಪಕ್ಕೆ ಬಂದಿರ್ತಾರೆ, ಅವತ್ತು ರಜೆ ಹಾಕ್ಬಿಟ್ರೆ ಅವ್ರಿಗೆ ನಿರಾಸೆ ಆಗಿಬಿಡುತ್ತೆ.
ಹಾಂ
ಹಾಗಾಗಿ ರಜೆನ ಶುರು ಮಾಡಿದ ದಿವಸ ಇವತ್ತರೆಗೂ ರಜೆನೇ ಹಾಕಿಲ್ಲ.
ಹಾಂ. ಹಾಗಾದ್ರೆ ಮಧ್ಯಾಹ್ನ Lunch ಇಲ್ಲಿ ವಿಶೇಷವಾಗಿ ಸಿಗತ್ತೆ.
ಮಧ್ಯಾಹ್ನದ Lunch ಹನ್ನೆರಡು ಗಂಟೆಯಿಂದ ನಾಲ್ಕು ಗಂಟೆ ತನಕ ಯಾವಾಗ ಬಂದರೂ ಕೂಡ ಊಟ ಇರುತ್ತೆ.
ಓಕೆ.
ನಮ್ಮದು ಇನ್ಸ್ಟಾಗ್ರಾಮ್ ಅಕೌಂಟ್ ಕೂಡ ಇದೆ, ಭೋಜನಪ್ರಿಯ ಅಂಡರ್ ಸ್ಕೋರ್ ಸೆವೆಂಟೀನ್ ಅಂತ. ಸೊ ಎಲ್ಲರೂ ಫಾಲೋ ಮಾಡಿ. ಆ್ಯಂಡ್ ನಮ್ಮದು ಯೂಟ್ಯೂಬ್ ಚಾನಲ್ ಕೂಡ ಇದೆ, ಭೋಜನಪ್ರಿಯ ಅಂತ. ಎಲ್ಲ ಫಾಲೋ ಮಾಡಿ, ಎಲ್ಲ ಬಂದು ಊಟ ಮಾಡಿ.
ನಮ್ದು ಅಡ್ರೆಸ್ ಬಂದು number twenty nine thirty J L B road, Chamundipuram circle, opposite opposite Karnataka bank ಅಂತ ಮೇಡಮ್. ಇದು J L B road railway station ಇಂದ ಚಾಮುಂಡಿ ಬೆಟ್ಟ ತನಕ ಒಂದೇ ರೋಡು, ಝಾನ್ಸಿ ಲಕ್ಷ್ಮೀಬಾಯಿ ರೋಡ್ ಅಂತ ಹೇಳ್ಬಿಟ್ಟು ಮೈನ್ ರೋಡಲ್ಲೇ ಇದೆ. ಬಸ್ ಸ್ಟ್ಯಾಂಡಿಂದ ಎರಡು ಕಿಲೋಮೀಟ್ರು, ಚಾಮುಂಡಿ ಬೆಟ್ಟದಿಂದ ಇಲ್ಲಿಗೆ ಎರಡು ಕಿಲೋಮೀಟ್ರು, ಅರಮನೆಯಿಂದ ಒಂದೂವರೆ ಕಿಲೋಮೀಟ್ರು, ರೈಲ್ವೆ ಸ್ಟೇಷನಿಂದ ನಾಲ್ಕು ಕಿಲೋಮೀಟ್ರು. ಇನ್ನು ಗಣಪತಿ ಸ ನಂಜನಗೂಡಿಂದ ಬರೋರ್ಗಂತೂ just five hundred metre main ರೋಡಿಂದ, ನಂಜನಗೂಡು ರೋಡಿಂದ ಬಹಳ ಅನುಕೂಲ ಇದೆ.
ಓಕೆ ಸರ್. ಹಾಂ. ಇದು ಮೇನ್ ರೋಡಲ್ಲೇ ಇದೆ.
ಇದು J L B main road, J L B road.
ಹಾಂ. Okay sir, thank you.